ಗೌರಿಗೆ ಬುತ್ತಿ ತೊಗೊಂಬಾ ಅಂತ ಹೇಳಿ ಹೋದ್ರ ಒಟ್ಟ ಬುತ್ತಿ ತಂದು ಕೊಡ್ಬೇಕು, ಗಂಡ ಹಸದಿರ್ತಾನೋ ಅನ್ನೋದು ಒಟ್ಟ ಚಿಂತೆ ಇಲ್ಲ ಆಕಿಗೆ. ಬರೇ ಯಾವತ್ತು ಬರೀ ಮಕ್ಕಳ ಗುಂಗುನ್ಯಾಗ ಇರ್ತಾಳ. ಆಕಿಗಿರ ಏನ್ ಅನ್ನೋದೈತ, ಮಕ್ಳು ಒಂದು ಭಾಳ ಕಾಡ್ತಾವು. ಸುಮ್ನ ನನ್ನ ಹೆಂಡತಿಗೆ ನಾ ಏನಂದ್ರು ತಪ್ಪಾಕತಿ, ಯಾಕಂದ್ರ ಅದು ತನಗ ನೀಗಿದ್ರ ದಗ್ದ ಮಾಡ್ತೈತಿ. ಇರ್ಲಿ ಇರ್ಲಿ, ಏನ್ ಮಾಡತ್ತಾಳ ನೋಡು, ಏನ್ ಮಾಡತೈತೋ ಎಲ್ಲಿ ಐತೋ ನೋನು ಹಾಡಿದ್ದು ಒಂದು. ಗೌರಿ, ಏ ಗೌರಿ, ಇಲ್ಲಲ್ಲ ಇದು ಎಲ್ಲಿ ಹೋಗೈತೋ ಗೌರಿ? ಈ ಕಡೆ ಹೊರಗದು ಇರ್ಬೇಕು ನೋಡಿ.
ಯವ್ವ ನೋಡು, ಒಂದ್ ದಿವ್ಸ ಒಗ್ಯಾಡ ಹೋಗಿ ಏನು ನಿಮ್ಮ ಅಪ್ಪ ಇಟ್ಟು ಬುತ್ತಿ ತಂದಿಲ್ಲ ಚೀರಾಡ್ಕೋತ್ ಕುಂದಿರ್ತಾನ, ನೀ ಇದ್ರ ಇಟ್ಟೆ ಮಾಡ್ಕೋತ್ ಕುಂದಿರ್ತೀರಿ. ಹೆಣ್ಮಕ್ಳಾಗಿ ಮನೆ ಕೆಲಸ ಮಾಡಿದ್ರ ನಾ ಹೊಲಕ್ಕರ ಹೋಗ್ತೀನಿ, ಬರೀ ಚಂತನ ಟೊಂಕಿನ ಮೇಲೆ ಕೈ ಹಿಡ್ಕೊಂಡ್ ನಿಂತ್ ಬಿಡ್ತೀರಿ. ಸೇಮ್ ಅಪ್ಪನ ಗುಣನೇ ನಿಮ್ದು, ಎಲ್ಲಿ ಬಿಟ್ಟಿಲ್ಲ.
ನೀರ್ ಹಾಕ್.
ಹಾಕ್ತೀನಿ ತಡಿ. ನಿಮ್ಮ ಅಪ್ಪ ಒಂದ್ ಎಡತನ ಹೋಗ್ಯಾನ, ಬುತ್ತಿ ಕೊಡ್ಬೇಕು, ಎಲ್ಲಾ ಮಾಡ್ಬೇಕು. ನೀವ್ಯಾರ ಹಿಂಗೆ ತಿರ್ಗಾಡ್ತೀರಿ ಇಬ್ರು, ಒಟ್ಟ ಅಪ್ಪನ ಗುಣನೇ ಕಲ್ತ್ ಬಿಟ್ರಿಪ್ಪ. ಏಯ್ ನಿಮ್ಮ ಅಪ್ಪ ಒದ್ರಂಗ್ ಕೇಳ್ಸಕತೈತ್ ನೋಡು, ನೋಡು ಎಲ್ಲ ಅದನೇನು ಒದ್ರಾಗತ್ತಾನೆ ನೋಡು.
ಯವ್ವ ಎಟ್ ಚೀರಾಡ್ತಿ? ನಾ ಒಗ್ಯಾಣ ಹೋಗಿತೇನೆ ಎಲ್ಲ, ಹೋಗ್ ಬುತ್ತಿ ಕೊಟ್ ಬರೋಗ ಅಪ್ಪಾಗ.
ಅಪ್ಪನಂತ ಗುಣನೇ ಇಟ್ಕೊಂಡಿದ್ದ ನೋಡ ನೀ.
ಹಾ ಇರ್ಲ ಹೋಗ.
ಏ ನನ್ ನನ್ನ ಹೊಟ್ಟೆಗೆ ಹುಟ್ಟಿ ನನಗೆ ಮಾತಾಡ್ತಾವಲ್ಲಕ್ಕಿ. ಬರ್ಲಿ ನಿಮ್ಮ ಅಪ್ಪ ಇವತ್ತು ಸಂಜೆಗೆ ನಿಂಗ್ ಆಯ್ತು ವಾಲಗ.
ಏ ಏನ್ ಹುಡುಗರು ಕೂಡ ಒಳ ಒಳ ಒದಾಡ್ತಿ? ನಿನಗ ಹೊಲ್ದಾಗ ತಗೋ ನಿಗುದಿಲ್ಲ, ಇಲ್ಲಿ ನಿಗುದಿಲ್ಲ. ನಿನ್ನ ಮೊಸಡಿಗೆ ಏನ್ ನಿಗ್ರ ನಿಗ್ತೈತಿ?
ಏನ್ ಐತೈತಿ ಅಂದ್ರ ನಿಮ್ ಕೈಲಿ ಏನ್ ಆತದ್ರಿ? ಹಾ ಇಲ್ಲ, ಒಂದ್ ಕೆಲ್ಸ ಮಾಡಂದ್ರ ಒಂದ್ ಕೆಲ್ಸ ಮಾಡಲ್ಲಾಗ್ಯಾರ ಇಬ್ರು. ನೋಡ್ ಹ್ಯಾಂಗ್ ನಿಂತಾರ ಗುಟ್ ನಿಂತಂಗ. ಅಲ್ಲ ಮಕ್ಳಿಗೆ ಏನು ಹೇಳಲ್ಲ, ಬರೀ ನನ್ಗೆ ಹೇಳಕ್ ಬರ್ರಿ ನೀವು.
ನಿನಗ ಹೇಳ್ಬೇಕಲ್ಲ ದೊಡ್ಡ ಕ್ವಾಣಗಿ, ಆ ಸಣ್ಣ ಹುಡುಗರು ಏನ್ ಮಾಡ್ತಾವು?
ಸಣ್ಣ ಹುಡುಗರು ಮತ್ ಮನ್ಯಾಗ ಮಾಡೋದ್ ಹತ್ತಲ್ಲೇನು? ಹೋಗಿ ಊಟ ಮಾಡ್ರಿ, ಅಡಿಗೆ ಮಾಡಿಟ್ಟಿ ನೋಡು, ನನ್ ಕೈಲಿ ಹೊಲ್ದಾಗ ಬರೋದ್ ಆಗಲ್ಲ.
ಹಾ, ಹೊಲ್ದಾಗ ಬರ್ಲಿಕ್ಕಂದ್ರ ಯಾರ್ ಮಾಡ್ಬೇಕಲ್ಲಿ?
ಮಾಡ್ ಮಾಡ್ರಲ್ಲ ಮತ್ತ, ನಾನ್ ಮನ್ಯಾಗ ಕೂತೀನೇನ?
ನಡಿ, ಹಾಕಿ ಕೊಡ್ಬಾ ಊಟಕ್ಕ.
ಈಗ ಇನ್ನೊಂದ್ ಪಾರ ಮನ್ಯಾಗ ಐತ್ರಿ, ಎರಡ್ ಪೊರ್ಗಳು ಇಲ್ಲೇ ಅದಾವ. ಇನ್ನ ಅವ್ರಿಗೆ ಅಡಿಗೆ ಮಾಡ್ಬೇಕು, ಇನ್ನ ಮೈ ತೊಳಸ್ಬೇಕು, ಬಟ್ಟೆ ಒಗಿಬೇಕು. ಈಕಿರ ಅದ ಹ್ಯಾಂಗ್ ಬೇಕಾದಂಗ ನಂಗ್ ಮಾತಾಡ್ತಾಳ. ಸೇಮ್ ನಿಮ್ ಗುಣನೇ ಕಲ್ತಾಳ ಆಕಿ.
ಇದ ಆತ್ನೇದ ಪಾರ ಪೋರಿ ಪಾರ ಪೋರಿ ಅನ್ಕೊಂಡ್ ನಡಿ.
ಬರ್ತಾಳ ಯಾವಾಗ ಬಡ ಬಡ
ನನಗೂ ನಮ್ ತಮ್ಮನ್ ಚಿಂತಿ, ಇದಕ್ಕೊಂದ್ ಚಿಂತಿ.
ರೀ. ಹೊಸ ಹೇಳ್ತಿಳಲ್ಲ ಅಂದ್ರಿ, ನೀವ್ಯಾರ ಬಂದ್ ಹಿಂಗೆ ಕೂತಿರಿ? ನಡ್ರಿ ಊಟ ಮಾಡಾಕತ್ರಿ.
ಏನಿಲ್ಲ, ನಮ್ ತಮ್ಮ ಸಾಲಿ ಕಲಿತನ ಅಂತೇಳಿ ಹೋಗಿದ್ದು ಆ ಕಾಡಿ ಹೋಗೈತಿ. ಎಷ್ಟ್ ದಿವ್ಸ ಆತ ಏನ್ ಸುದ್ದಿ, ನಾ ಸನೇಕ ಇಲ್ಲ.
ಬರ್ತಾನ್ರಿ, ಏನೋ ಅಭ್ಯಾಸದ್ ಭಾಳ ಕೊಟ್ಟಿರ್ಬೇಕ್ರಿ ಸಾಲ್ಯಾಗ, ಅದಕ್ಕೆಲೆ ಒಂದ್ ಸ್ವಲ್ಪ ಟೈಮ್ ಆಗಿರ್ಬೇಕು, ಬರ್ತಾರ ತೋರ್ರಿ.
ಅಂತ ಅಭ್ಯಾಸ ಹೋಗಿದ್ದ ಆ ಕಡೆ ಹೋಗೈತಿ. ಒಂದಿನ ಫೋನು ಇಲ್ಲ, ಏನೂ ಇಲ್ಲ, ಒಂದಿನ ಮಾರಿನೂ ನೋಡಿಲ್ಲ, ಹೆಂಗ?
ನೋಡ್ರಿ ಹಾಸ್ಟೆಲ್ದಾಗ ಫೋನ್ ಹಿಡಿಗೂಡಲ್ರಿ, ಸಾಲಿ ಚಂದ ಕಲಿಯಲ್ತ ಮೊಬೈಲ್ ಇಟ್കൂಡಲ್ರಿ, ಹಚ್ತಾರ ತೋರಿ. ನೀವು ಬಿಟ್ಟು ಅವ್ರಿಗೆ ಯಾರ ಅದಾರ? ಬರ್ರಿ ಊಟ ಮಾಡ್ಬೇಡ್ರಿ, ಬರ್ರಿ, ಚಿಂತೆ ಮಾಡ್ಕೊತ ಇರ್ತಿರ್ಲ.
ರಾಧಾ, ನಮ್ಮ ಅಣ್ಣಾಗ ವೈನಿಗೆ ಸಿಟ್ಟಿಗೆ ಬರ್ಲಾಕ್ ಹೋಗ್ಬೇಡ ನೀ.
ಹ್ಮ್
ಅವರು ಸಿಕ್ಕಂಗ ಖರ್ಚು ಮಾಡಿ ನನ್ನ ಸಾಲಿಗೆ ಹಚ್ಚಾರ.
ಹ್ಮ್
ಅವ್ರಿಗೆ ಏನ್ರ ಸಿಡಿಕ್ ಪಿಡಿಕ್ ಮಾಡೋದು ಮಾಡೋದು ಮಾಡ್ಲಕ್ ಹೋಗ್ಬೇಡ.
ಹ್ಮ್ ಅಲ್ಲೋ ರಾಜ, ನಾ ಯಾಕೆ ಶಿಟಿ ಪಿಟಿ ಮಾಡ್ಲಿ?
ನಡಿ.
ನಿಮ್ ವೈನಿ ನಿಮ್ ಅಣ್ಣ ನನ್ ಜೊತೆ ಹೆಂಗ ಇರ್ತಾರ, ನಾನು ಅವ್ರ ಜೊತೆ ಹಂಗ ಇರ್ತನು.
ನಿನ್ ದೊಡ್ಡ ಸ್ವಭಾವ ಹಂಗೈತಿ, ಅದಕ್ಕೆ ಹೇಳ್ಬೇಕಾಕೈತಿ. ಮೊದ್ಲ ನಮ್ಮ ಮುಗ್ದದಾವು ಅಣ್ಣ ವೈನಿ, ಅದ್ರ ಸಂಬಂಧ ಈಗ ಹೇಳಿ ತಾಕೀತ್ ಮಾಡಿ ಕರ್ಕೊಂಡ್ ಹೊಂಟನ. ನಡಿ.
ಅವ್ವ, ನಮ್ ಕಾಕ ಯಾರಿಗಿ ಕರ್ಕೊಂಡ್ ಬಂದಲ್ಲ, ನಮ್ಮ ಮಮ್ಮಿ ಮುಂದ್ ಹೇಳ್ಬೇಕ್ ಜಲ್ದಿ.
ಬರೇ ಮುಖದೈತಿ ಹೇಳ್ರಿ, ಮುಖದೈತಿ. ನಡ್ರಿ ಹೊಲ ಕಡೆದ್ ಹೋಗಾನು ರೀ. ಅಯ್ಯ ನಡ್ರಿ ಹೊಲ ಕಡೆದ್ ಹೋಗಮ್ ನಡ್ರಿ, ಲೇಟ್ ಆಗ್ಯದ.
ಏ ಏನ್ ಕಿಟ್ ಕಿಟ್ ಹಸ್ತೀಯ ನೀ?
ಏನ್ ಕಿಟ್ಕಿಟಿ ಹಚ್ತೀನಿ? ಏ ಬರೇ ನಿದ್ದಿ ನಿದ್ದಿನೇ ಸಾಯ್ತಿರ್ಲ.
ಹೋಗ ಕಡೆ.
ಎಟ್ಟ ತನ ಮುಖತ್ರ ಮುಖರ್, ನಾನು ಇಟ್ಟ ಕುಂದಿರ್ತೀನಿ. ಎಟ್ಟ ತನ ಮುಖತ್ರ ಮುಖರ್.
ಅವ್ವ, ಕಾಕ ಇತ್ಲೆ ಯಾವ್ದೋ ಹುಡುಗಿ ಕರ್ಕೊಂಡ್ ಬಂದಾನ.
ನಿಮ್ ಕಾಕ ಹೇ ಅಲ್ಲಿ ಹಾಸ್ಟೆಲ್ದಾಗ ಅದನು, ಇಲ್ಲಾಕ್ ಬರ್ತಾನ?
ಹಾ, ಇಲ್ಲವ್ವ, ಬಾ ಹೊರಗ್ ನೋಡ್ ಬಾ ಬೇಕಾದ್ರ, ನಾ ನೋಡೀನಿ.
ರೀ ಹೇಳ್ರಿ, ಹಿಂಗ್ ಆಗಿ ಮುಖತಿರ್ಲ.
ಏನಾತ?
ಬರ್ರಿ, ಅಲ್ಲಿ ಯಾರಿಗೆ ಕರ್ಕೊಂಡ್ ಬಂದಾನ ನೋಡ್ರಿ ನಿಮ್ ತಮ್ಮ.
ಯಾರಿಗೆ?
ಸಾಲಿ ಕಲಿಲಿಕ್ ಬಿಟ್ಟಿದೇವ್, ಯಾರಿಗೆ ಹರ್ಕೊಂಡ್ ಬರ್ರಿ ಬರ್ರಿ.
ನಮ್ ತಮ್ಮ ಬಂದಾನ? ನಡಿ ನಡಿ ನಡಿ, ಬಾರ ಬಾ.
ಇಲ್ಲ ಬರ್ರಿ.
ನೋಡಲಿ.
ಯಪ್ಪಾ
ರೀ ಇದು ಏನ್ ಮಾಡಿಟ್ರಿ ನಿಮ್ ತಮ್ಮ?
ಗೌರಿ,
ಸಾಲಿ ಕಲಿಕ್ ಬಿಟ್ರ ಯಾವಾಗ ಕರ್ಕೊಂಡ್ ಬಂದಾನಲ್ರಿ? ತಡ್ರಿ, ಟೆನ್ಷನ್ ತಗೋಬ್ಯಾಡ್ರಿ. ಏನೋ ಅಂತಾರ ಕಷ್ಟ ಅಂತ ಕರ್ಕೊಂಡ್ ಬಂದಿರ್ಬೇಕು, ಅವ ಯಾಕೆ ತಪ್ಪು ತಿಳ್ಕೊಂಬ್ರಿ ನಾವ್. ಅಮ್ಮ ನೀರ ತಲೆ ಹಾಕ್ಬೇಡ, ನೀವ್ ಹೋಗ್ ಆಟ ಆಡ್ ಹೋಗ್. ಇಲ್ಲ ಬರ್ಯಾಕತ್ತೀಯಲ್ಲ, ಬರ್ರಿ ಹೋಗ್ ಬರ್ರಿ, ಕ್ಯಾಮ್ ಬರ್ರಿ.
ಗೌರಿ ತಮ್ಮ, ಏನು ಇದು?
ಅಣ್ಣ ಅದು ಅದು
ಏನದು
ಅದು ಅದು ಅಂತ ಏನ್ ಹೇಳತ್ತಿದಿ? ನೆಟ್ಟಗ್ ಹೇಳ, ಬೆನ್ ಹಚ್ಕೊಂಡ್ ಬಂದಿದಿ.
ನಾನು ಆಕಿನ ಲವ್ ಮಾಡಿ ಅದಕ್ಕೆ ಕರ್ಕೊಂಡ್ ಬಂದಿ.
ಗೌರಿ?
ಅಲ್ ತಮ್ಮ, ಲವ್ ಮಾಡ ಬ್ಯಾಡ ಅನ್ನಲ್ಲ, ಆದ್ರ ನಮಗೊಂದ್ ಮಾತ್ ಹೇಳಿದಂದ್ರ ನಿಂಗ ಅವ್ರ ಮನ್ಯಾಗ ಹೋಗಿ ಕೇಳಿ ಒಪ್ಪಿಸ್ ತಗೊಂಬರ್ತೀವಲ್ಲ, ಇದೇನ್ ಕರ್ಕೊಂಡ್ ಬಂದಿನಿ
ವೈನಿ ಒಳಗ್ ನಡಿ ನಾ ಎಲ್ಲ.
ಇಟ್ಟು ಜಲ್ದಿ ಮರ್ಯಾದೆ ಹೋಕತಿ ಹೊರಗ್ ನಿಂತ ಏನ್ರ ನಾವ್ ಬೈತೀವಿ ಅಂತ ಹೇಳಿ ಎಷ್ಟ್ ಜಲ್ದಿ ಒಳಗ್ ಕರ್ಕೊಂಡ್ ಹೋದ್ ನೋಡ.
ನೋಡ್.
ಇದು ಎಂತ ಕೆಲಸ ಗೌರಿ? ನಾವು ದುಡ್ಕೊಂತಿಲ್ಲಾರ್ದ ನಮ್ದು ಹೊಟ್ಟೆ ತುಂಬಂಗಿಲ್ಲ. ಸಾಲಿ ಕಲಿತಾನ ತಮ್ಮ ಅಂತೇಳಿ ಹಚ್ಕೊಟ್ರ ಇಂಥದಾಗದ ಮಾಡುದ ಗೌರಿ?
ನೋಡ್ರಿ ಇರ್ಲಿ ಬಿಡ್ರಿ, ಏನೋ ಒಂದ್ ಹಣೆ ಬಾರ ತಗೊಂಡ್ ಬಂದಾನು ಹಾಲ್ಯಾಕ ಅವ್ರದ್ ಏನು ಎಂತತ ವಿಚಾರ್ಸಮ್ ನಡ್ರಿ. ಮತ್ತ ಇಲ್ಲೇ ಹೊರಗೆ ನಿಂತ್ ಮಾತಾಡಮ್ ಏನ್ರಿ, ಅವ್ರ ಒಳಗ್ ಹೋಗ್ಯಾರ ನಡ್ರಿ.
ಗೌರಿ, ಏನೋ ಧಡಕತ್ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ದೊಡ್ಡ ಮನ್ತನ ಹುಡುಗಿದ್ದಂಗ ಕಾಣ್ತೈತಿ ಅದ. ನಾವು ದುಡ್ಕೊಂತಿಲ್ಲಾರ್ದ ಹೊಟ್ಟೆ ತುಂಬಂಗಿಲ್ಲ. ಏನ್ರ ಅನ್ಕಿಸಿಂದ ಒಂದಕ್ಕೆ ಯಾಡ್ ಅನ್ಸ್ಕೋದೈತ. ಏನಾರ ಮಾಡೋಟ್ಗೆ ಏನ್ರ ಆಗಿ ಕೂತಿತ್ತ. ಏನ್ ಅಲ್ಲಕ್ ಹೋಗ್ಬೇಡ, ಸಮಾಧಾನ ಕೇಳೋಣ, ಕೇಳಿ ವಿಚಾರ ಮಾಡೋನು.
ರೀ ನಾನು ಅದೇ ಮಾಡ್ತೇನ್ರಿ, ಏನು ಕೇಳಲ್ರಿ ಅವ್ರಿಗೆ, ಏನೋ ನಾ ಬೈಯಾಕ್ ಹೋಗಲ್ಲ. ಏನೋ ಒಂದ್ ಹ್ಯಾಂಗ್ ಬಂದ್ರಿ ಯಾವ ಊರ್ದಂತ ಕೇಳಿ ನೋಡಂದ್ರ ನಾವ್ ನಾವೇ ಕೂಡಿ ಇಲ್ಲೇ ಜಗಲಿ ಮೇಲೆ ಹಾಕಿ ಕಾಕ್ ಬಿಡಮ್ರಿ. ಮತ್ತೆ ಈಗ ಏನ್ ಮಾಡೋದ್ರಿ, ಹಣೆ ಬರ್ಕ್ ಬಂದಿದ್ ತಪ್ಪಲ್ರಿ ಅದು. ಬರ್ರಿ.
ರಾಜು, ಒಂದ್ ಮಾತ ಒಂದ್ ಮಾತ ನಮಗ ಹೇಳಿದೆ ಅಂದ್ರ ನಾವ್ ಮಾಡ್ತೀವಲ್ಲಪ್ಪ. ಈ ಪಾಪ ಹೆಣ್ಮಗು ದೊಡ್ಡ ಮನ್ತನದಾಗ ಕಾಣ್ಸಕತ್ತಾಳ. ನೀ ರೇ ಸಿಕ್ಕಾಪಟ್ಟಿ ಸಾಲಿ ಕಲ್ತಾವಿದ್ದಿ ಅಲ್ಲ, ಅವ್ರ ಕಡೆದ ಏನಾರ ಸಮಸ್ಯೆ ಬತ್ತಂದ್ರ ಹ್ಯಾಂಗ್ ಮಾಡವ ನೀ?
ಇಲ್ಲ ಅದು
ಸಮಸ್ಯೆ ಬರ್ತೈತೆ ನಿಮ್ಗೇನ್ ಗೊತ್ತೈತೇನ್ರಿ?
ತಂಗಿ ಹಂಗಲ್ಲ ನೋಡು, ಬಾಳ್ ಕಷ್ಟಪಟ್ಟು ಜಾಬ್ ಮಾಡಿದೆ ಅವನಿಗೆ, ಅದಕ್ಕ ಅದು ಒಂದ್ ಮಾತು ಹೇಳ್ತೀನವ ನಿಂಗ.
ನಾವ ಇಬ್ರು ಇಷ್ಟಪಟ್ಟ ಬಂದಿದೀವ್ರಿ. ನೀವ್ ಕಷ್ಟಪಟ್ಟಿದ್ರ ನಾವೇನ್ ಮಾಡಕ್ ಬರ್ತೈತ್ರಿ ಅದಕ್ಕ?
ಹಂಗೇನ್ ತಪ್ಪ ತಿಳ್ಕೊಬೇಡವ. ಅಲ್ಲ ತಮ್ಮ,
ಏಯ್, ಒಟ್ಟ ವಾದ ಹಾಕ್ಲಕ್ ಹೋಗ್ಬೇಡ. ಅವ್ರ ಏನಾರೇ ಮಾಡ್ಕೊರ್ಯಾಕ ಮುಂದ್ ಏನ್ ಬಂದಿದ್ಕ ನೋಡೋಣಂತ. ಆ ಭಗವಂತ ಅವ್ರ ಹಣೆ ಬಾರ್ದಾಗ ಹೆಂಗ್ ಇರ್ತೈತ್ಲೆ ಹಂಗ ಆಕತಿ. ಎಲ್ಲ ದೇವ್ರ ಕೈಯನ್ ಮಾತೈತಿ, ಒಟ್ಟ ತಲೆ ಕೆಡ್ಸೋಕ್ ಹೋಗ್ಬೇಡ. ಏ, ನಿನಗ ಬುದ್ಧಿರೇ ಐತಿಲೋ? ಇಂಥ ಕೆಲಸ ಮಾಡ್ಲಕ್ಕ ನಾಚಿಕ್ ಬರೋದಿಲ್ಲ ನಿನಗ?
ಓ ಹಲೋ, ನಾವ್ ತಿಳ್ಕೊಂಡ ಮಾಡ್ ಮಾಡಿದೀವ್ರಿ. ರಾಚಿಗೆ ಯಾಕ್ ಬರ್ಬೇಕ್ರಿ?
ಏನ್ ಸುಮ್ ಬಿಡ್ರಿ, ಈಗಾರ ಬಂದಾರ, ಸುಮ್ ಜಳಕ್ ಬ್ಯಾಡ್ರಿ. ಆಯ್ತಾಯ್ತು, ಅಡಿಗೆ ಮಾಡ್ತೀನಿ, ಒಂದ್ ಜರ ಫ್ರೆಶ್ ಅಪ್ ಆದ್ರಿ ಕಾಲಮರ ತಕೋರಿ ರೀ, ಬರ್ರಿ ಸುಮ್ಮನೆ ಅದಕ್ಕೆ ಬರ್ರಿ.
ನಡ್ರಿ ಅದ.
ಏ ಸರಿ, ಅವ್ರ ಕೈಲಿ ಅನ್ಸ್ಕೊಂಡ್ ನಿಂತಿದ್ದಿಲ್ಲ, ಒಂದ್ ಸಣ್ಣ ಹುಡುಗದಿ, ನಾಲೆಜ್ ಇಲ್ಲ ಒಂದ್ ಸ್ವಲ್ಪ.
ಹಂಗಲ್ಲ, ಅವ್ರು ನನ್ನ ಸಾಕಿ ಬೆಳೆಸಿದವ್ರ ಅದಾರ, ಅವ್ರಿಗೆ ಅಂಜಬೇಕ. ಅದಕ್ಕ ನಿನಗೆ ಮೊದ್ಲ ತಾಕೀತ್ ಮಾಡಿ ಕರ್ಕೊಂಡ್ ಬಂದನ್ನ, ಅವ್ರಿಗೇನು ಸಿಡಿಕ್ ಪಿಡಿಕ್ ಮಾಡ್ಬೇಡ ಅಂತೇಳಿ.
ನೋಡ್ ರಾಜು, ನೀ ಅನ್ಸ್ಕೋತಿರಾವಿದ್ದಂದ್ರ ನನ್ ಬಿಟ್ಟು ಬಿಡ, ನನಗ ಫ್ರೀಡಮ್ ಬೇಕ. ಹಿಂಗ್ ಕಟ್ ಬಂದಂದಾಗ ಇರಾಕ್ ನನಗ ಆಗುದಿಲ್ಲ.
ಈ ಒಂದು ನಾಲ್ಕು ದಿನ ಇರಕತ್ತ ಮುಂದೆ ನಮ್ ಜಾಬ್ ಆಗಿಂದ ಹೋಗ್ಲಾಕ್ ಬರ್ತೈತಿ. ಅಲ್ಲಿ ತಕರೆ ಇದು ಮಾಡ.
ಅಲ್ಲಿ ತನ ನನ್ ಊರ್ಲ್ ಹಾಕ್ತಾರ, ಹಾಕ್ಸ್ಕೊಲಿ.
ನೀನ ಅವ್ರ ಊರ್ಲ್ ಹಾಕೋರ್ಗತೆ ಮಾತಾಡ್ಲಾತಿ, ಅವ್ರ ಹೆಂಗ್ ನಿನ್ ಊರ್ಲ್ ಹಾಕ್ತಾರು?
ಅಂದ್ರ ನನಕಿತಿ ಹಚ್ಚ ಅವ್ರ ಆದ್ರ ನಿನಗ ಅವ್ರ ಅಷ್ಟ್ ಪರವಾಗಿ ಮಾತಾಡತ್ತಿದಿ.
ರಾಧಾ ಹೇಳುದ್ ಕೇಳ, ನನ್ನ ಇಟ್ಟಿದ್ದವ್ನ ಇಟ್ಟು ದೊಡ್ಡವನ್ ಮಾಡಿ ಸಾಲಿ ಕಟ್ಸಲಾತ್ತಾರ ಅವ್ರ. ಅವ್ರಿಗೊಂದ್ ನಾಲ್ಕು ಮಾತ್ ಕಿಮ್ಮತ್ ಕೊಡಬೇಕನ. ಈಗ ನಾಲ್ಕು ದಿನ ನಿನ್ಗ ಇರೋದಾಕೈತದ.
ನೋಡ್ ರಾಜು, ನನಗ ಟಾರ್ಚರ್ ಆದ್ರ ನನಗ ಇರಾಕ್ ಆಗೋದಿಲ್ಲ.
ಅವ್ರ ಏನ್ ಟಾರ್ಚರ್ ಕೊಡಲ್ಲ, ಅವ್ರಿಗೇನು ಅಲ್ಲಕ್ ಹೋಗ್ಬೇಡ. ತಿನ್ನೋದು
ನಾ ಯಾಕ ಅನ್ನಕ್ ಹೋಗ್ಲಿ? ಅವ್ರ ನಿಮ್ಮ ನಿಮ್ಮ ವೈನಿ ನೋಡಿದ್ರೆ ಹೆಂಗ್ ಮಾತಾಡತ್ತಾಳ.
ಕೇಳ್ಯಾರ ಅವ್ರ, ಹಿರಿಯರ್ದಾರ ಒಂದ್ ನಾಲ್ಕು ಮಾತ್ ಮಾತಾಡೋರ.
ಹಿರಿಯರಿದ್ರ ಅವ್ರ ಪುರ್ತಕ, ನನ್ ಪುರ್ತಕ ಅಲ್ಲ. ನನ್ ವಿಷಯಕ್ಕೆ ಆಕಿ ಬರಾಕ ಹೋಗ್ಬೇಡ ಅಂತ ಹೇಳ. ನಿಮ್ಮ ಅಣ್ಣಗೂ ಅಷ್ಟ.
ಹಂಗಲ್ಲ ಅವ್ರ, ಈಗ ಏನ್ರ ಅಂದ್ರ ಅವ್ರ ಒಂದ್ ಮಾತೀಗ ಒಮ್ಮೆ ಅವ್ರಿಗೆ ಇದು ಆಗೈತಿ.
ನೋಡು ರಾಜು, ಸಣ್ಣಾಗಿರ್ತಾಗ ಅವ್ರ ಇಷ್ಟದಂತ ಇದ್ದೆ, ಈಗ ನೀ ದೊಡ್ಡವಾಗಿದ್ದಿ, ನಿನ್ ಇಷ್ಟದಂತೆ ನಾನು ಇಷ್ಟ ಪಡಕ್ಕೂ ಆಗುದಿಲ್ಲ.
ಹ್ಮ್.
ಅವ್ರನ್ನ ಕೇಳೇ ಇಷ್ಟ ಪಡ್ಬೇಕು ನೀನ.
ಈಗ ಅವ್ರ ಅವ್ರ ನನ್ನ ಸಾಕಿ ಸಲುವಿ ಇಟ್ಟು ದೊಡ್ಡವನ್ ಮಾಡ್ಯಾರಂದ್ರ ನನ್ನ ವೈಯಕ್ತಿಕ ಜೀವನ ನಾ ಕಟ್ಕೊಳಕ್ ಬರಂಗಿಲ್ಲ. ಅವ್ರನ್ನೂ ಒಂದ್ ಮಾತ್ ಕೇಳ್ಬೇಕಾಕೈತಿ. ಈಗ ಅವ್ರ ಏನ್ ಅಂದಾರ? ಏನಿಲ್ಲ.
ಆಯ್ತು, ಕೇಳ್ಕೊತ ಇರ್. ನನ್ನ ಮಗಳಾಗ ಬರಾಗು ಅವ್ರನ್ನ ಕೇಳೇ ಬಾ, ಆಯ್ತು?
ಇದು ಏನಾತಪ್ಪ, ಕಾಲೇಜ್ ಇದ್ದಾಗ ಎಷ್ಟ್ ಚಂದ ಮಾತಾಡ್ತಿಳು. ನಮ್ಮ ಅಣ್ಣ ವೈನಿ ಒಂದ್ ಎರಡು ಮಾತ್ ಮಾತಾಡಂತೆ ಈ ನಮೂನಿ ಸಿಡಿ ಪಿಡಿ ಮಾಡ್ಲ ಹತ್ತಾಳಿಕ್ಕಿ. ಏ ಏನ್ ಮಾಡಿ ಕೂತಿನಪ್ಪ ಇದನ್ನ. ಏನ್ ನಮ್ಮ ಅಣ್ಣ ವೈನಿನ್ ರಂಬಸ್ಬೇಕು, ಏನ್ ಅಕ್ಕಿನ ರಂಬಸ್ಬೇಕು? ರಾಧಾ, ಏ ರಾಧಾ,
ಬಾ ಕಾಕಾ ಜೊತೆ ಆಟ ಆಡುನು ಕಾಕಾ.
ಮತ್ತೇನ್ ಆರಾಮವ?
ಹ್ಮ್, ಆರಾಮ್.
ನೀ ಆರಾಮದಿಲ್ಲ?
ಹ್ಮ್, ನಾನು ಆರಾಮ್.
ಏ ಸರಿ ಹೋದಾಡ್ರಿ ಇಲ್ಲಿದ.
ಹಂಗ್ಯಾಕ್ ಮಾಡ್ತೀಯ ಹುಡುಗರಿಗೆ?
ಅಲ್ಲ, ನಮಗ್ ಪ್ರವೇಶನೂ ಇಲ್ಲ.
ಪ್ರವೇಶ ಇರ್ತೈತಿ. ಈಗ ಇವತ್ತ ಬಂದ ನನ್ನಂತೆ ಮಾತಾಡ್ಸಕ್ ಬಂದಾವು. ನಿನಗ್ ಯಾವ ರೀತಿ ಪ್ರವೇಶ ಬೇಕಾಗೈತಿ? ಮಕ್ಳು ಬೇಡ, ನಾಳೆ ನಿನಗೂ ಮಕ್ಳು ಅದು ಇಲ್ಲ ಆಗೋಂಗೆ ಮಾಡ್ತೇನ.
ಈಗ ಅವ್ರನ್ನ ಕಳಿಸ್ತೀನೋ ಇಲ್ಲೋ? ಆದಾಗ ನೋಡಾಕ್ ಬರ್ತೈತಿ. ನನ್ನ ಮಕ್ಕಳಿಗೆ ರೀತಿ ರಿವಾಜ ಕಳಸ್ತನ, ಇವ್ರಂಗಲ್ಲ. ಏ ಸರಿಯಾ ಕಾಕು ಕಾಕು ಅಂತ ಬಂದ್ರ ಏ ನಡ್ರಿ ಹೊರಗ್ ನಡ್ರಿ.
ಹಂಗ್ಯಾಕ್ ಮಾಡ್ತೀಯ ಹುಡುಗರಿಗೆ?
ಅಲ್ಲ ರಾಜು, ನಮಗ್ ಪ್ರವೇಶನೂ ಇಲ್ಲ.
ನಿನ್ ಪ್ರವೇಶ ಏನ್ ನಿನ್ಗ ಬಾಯಿನಿ
ರಾಧಾ ಹಂಗ್ಯಾಕ್ ಸಿಟ್ ಸಿಟ್ ಮಾಡ್ತಿ? ಯಾವ ಹೋರಿ ಹೊರಗ ಆಡ ಆಟ ಆಡಕ್ ಹೋರಿ. ರಾಜು ಒಂದಿಟ್ಟ ಊಟ ಮಾಡೀನಿ, ನಾ ಊಟ ಮಾಡೀವಿ, ಅಡಿಗೆ ಮಾಡಿಟ್ಟಿನಿ, ಊಟ ಮಾಡ್ಬರ್ರಿ ನೀವ್ ಇಬ್ರ.
ಮಾಡ್ತೇಳ ನೀನ್ ನಡಿ.
ಬರ್ರಿ ಹಾಕೊಡ್ತೀನಿ ಇಬ್ರಿಗೆ.
ಇಲ್ಲ ಮಾಡ್ತೀನಿ ನಾವು ಹಿಂದಾಡ್ ಮಾಡ್ತೀನಿ.
ಅವಿ
ನಿಮಗ್ ಒಂದ್ಸಲ ಹೇಳ್ರ ಅರ್ಥ ಆಗಂಗಿಲ್ರಿ.
ಯಾಕ ಅವ್ರಿಗೆ ಸಿಡ್ಕ್ ಮಾಡ್ತಿ? ಅವ್ರ ಎಷ್ಟ್ ಚಂದ ಬಂದ್ ಕರ್ಲತ್ತಾರ ನನ್ಗ, ನಿನ್ ಮಾತ್ ನೋಡು.
ನೋಡ್ ರಾಜು, ನಾ ಕರಿ ಅಂತ ಹೇಳಿಲ್ಲ ಅವ್ರಿಗೆ. ನನಗ್ ಗುರ್ತೈತಿ, ನಂಗ್ ಹಾಕೊಂಡ್ ತಿನ್ಬೇಕೋ ಇಲ್ಲ ಇಲ್ಲತ್ತ. ಹಸು ಆದ್ರ ನಾ ಹಾಕೊಂಡ್ ತಿತ್ತನ.
ಅಲ್ಲ ರಾಧಾ, ಅವ್ರು ಅಡಿಗೆ ಮಾಡಿಟ್ಟ ಪ್ರೀತಿಲೇ ಊಟಕ್ಕೆ ಕರಿಲತ್ತಾರ ನಮ್ಗ. ಈ ನಮನಿ ಸಿಡಿ ಪಿಡಿ ಮಾಡ್ತಿ.
ಇಲ್ ಬಿಡಪ್ಪ, ಏನೋ ಹಾಸ್ಟೆಲ್ದಾಗ ಓದಕ್ಕೆ ಗೊತ್ತಾಗಲ್ಲ. ಆಯ್ತಾಯ್ತು, ಏನೋ ಕಚೇರಿ ಬೇಡ್ರಿ ನನ್ ಕಾಲಾಗ, ಬರ್ರಿ ಊಟಕ್ ನೀಡ್ತೀನಿ, ಜಲ್ದಿ ಬರ್ರಿ.
ಬರ್ ಬರ್ತೀವಿ ನಡಿ.
ನಿಮ್ಮಂತವ್ರ ಕತಿ ಇದ್ರ ಕಚ್ಚಾಡೋದಲ್ಲ ಸಾಯೋದಲ್ಲ.
ನೋಡಿಲಿ, ಈಗ ಅವ್ರು ಮಾಡ್ರಿ ಹಾಕ್ಲತ್ತಾರ, ನಿನಗ ಅಡಿಗೆ ಮಾಡ್ಲಕ್ಕೂ ಬರಂಗಿಲ್ಲ.
ನೋಡ್ ರಾಜು, ನಾ ಆರ್ಡರ್ ಮಾಡಿ ತಿತ್ತನ,
ಹಿಂದ ಆರ್ಡರ್ ಮಾಡಿ ಎಷ್ಟ್ ದಿನ ಆತತಿ?
ನನಗ್ ಬರುತನ.
ಹಾ, ಇಟ್ಟು ಸೊಕ್ ಸರಿ ಅಲ್ಲ ನಿನಗೆ. ಮದ್ದ ಹೇಳಿ ಕರ್ಕೊಂಡ್ ಬಂದನ, ನಮ್ಮ ಮನ್ಯಾಗ ಇದ್ ನಡೆಯಂಗಿಲ್ಲ ಅಂತ ಹೇಳಿ. ಹಿಂಗಾದ್ರ ನಂದು ನಿಂದು ಮದ್ವೆ ಆಗಲ್ಲ. ಈಗ ಅವ್ರನ್ನ ಕಳ್ಕೊಬೇಕು ಒಂದು, ಇಲ್ಲ ನಿನ್ ಕಳ್ಕೊಬೇಕು ಒಂದು.
ಆಯ್ತಪ್ಪ, ನನ್ನ ಕಳ್ಕೊ, ಅವ್ರ ಕೂಡನ ಇರ.
ನಾನು ಬಿಟ್ಟಿರಕ್ ಆಕೈತಿ ನಿನಗ?
ನಿನಗ ಆಗ್ತೈತಿ ಅನ್ಬೇಕು, ನನಗೂ ಆಗತೈತಿ.
ನಿಮ್ ತಾಯಿ ತಂದೆ ನೀ ಬಿಟ್ಟಿರ್ತೇನ?
ಬಿಟ್ಟು ಬಂದಿಲ್ಲ ಈಗ ನಿನ್ ಸಲಾಗ ಎಲ್ಲಾರ್ನು ಬಿಟ್ಟು ಬಂದ, ನನ್ ಸಲಾಗ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನ ಬಿಟ್ಟ ಇರಾಕ ಆಗೋದಿಲ್ಲ.
ಈಗ ಅವ್ರು ಏನ್ ಮಾಡ್ಯಾರ? ಅದ ಪ್ರೀತಿನ ಕೊಡ್ಲಾತ್ತಾರ ನಿನಗ ಅವ್ರ. ನಿನ್ನ ತಾಯಿ ತಂದಿ ಪ್ರೀತಿನ ಅವ್ರ ನಿನ್ ಕೊಡ್ಲಾಕತ್ತಾರ.
ನೋಡ್ ರಾಜು, ಅವ್ರನ್ನ ಕಂಡ್ರ ನನಗ ಆಗುವತ್ ಒಟ್ಟ.
ಯಾಕ ಆಗಂಗಿಲ್ಲ ನೋಡು. ಫಸ್ಟಿಗೆ ಒಮ್ಮೆ ಕರ್ಕೊಂಡ್ ಬರಂಟ್ಲೆ ಅವ್ರಿಗೆ ಶಾಕ್ ಆಗಿ ಒಂದ್ ನಾಲ್ಕು ಸಿಟ್ಲೆ ಮಾತಾಡ್ಯಾರ ಅಷ್ಟ. ಅದ ಸಿಟ್ಟನ ನೀ ಅದನ್ನ ಇದು ಮಾಡ್ಕೊಂಡ್ರ, ಕೆಟ್ಟದಾಗಿ ತಿಳ್ಕೊಂಡ್ರ,
ಈಗ ನನಗ ಏನ್ ಮಾಡತಿ?
ಅವ್ರಿಗೇನು ಅಲ್ಲಕ್ಕ ಬೇಡ. ಅವ್ರು ಕರೆದ್ರ ಹ್ಞೂ ಅನ್ನು, ಹಾ ಏನ್ ದಗದಾನು ಮಾಡ್ಬೇಡಿ, ಅವರೆಲ್ಲ ಮಾಡ್ತಾರೆ.
ಭೂಮಿ ಹಾಳಾಗಿ ಬಂದ್ಬಿಟ್ಟು.
ಏನು ಲವ ಖುಷಿಗಪ್ಲ ಇದ್ದವ್ರ ಅಣ್ತಮ್ರು ಈಕೆ ಬಂದು ಹೊಡ್ದಂಗ ಆಗತೈತಿ. ಅಲ್ಲ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಆಗಿ ಬೆಳಿಲಿಕ್ ಬರ್ತಾಳ ಅಂದ್ರ ಈಕಿ ಏನು ಹಿಂಗೆ ಸಿಟ್ ಸಿಟ್ ಮಾಡತ್ತಾಳ? ನಮ್ಮ ಇದು ಅಂತ್ರ ಏನೂ ತಪ್ಪಿಲ್ಲ, ಇದು ನನ್ನ ಗಂಡಗೆ ಹೇಳ್ಬೇಕು. ಏ ಬೇಡ ಬೇಡ, ಯಾಕಂದ್ರ ಲವ ಖುಷಿಗಪ್ಲ ಇದ್ದಿದ್ ಸಂಬಂಧ ಒಡ್ದು ಹೋಗೋದು ಬೇಡ. ನೋಡೋಣ ಎಷ್ಟು ದಿವ್ಸ ಆಕಿ ಹಿಂಗ್ ಮಾಡ್ತಾಳ, ಒಮ್ಮೆಲೊಮ್ಮೆ ಹಾದಿ ಬರ್ಬೇಕೆಲ್ಲ.
ಥು, ಎಲ್ಲಿ ಬಂದ್ ಸಿಕ್ಕಾಕೊನಿ ಯಾರಿಗ್ ಗೊತ್ತ. ಇವ್ ರಾಜು ಸಡನ್ ಈ ಪರಿ ಅವ್ರ ಅಣ್ಣನ ಅವ್ರ ಅತ್ತಿಗೆ ನೋಡಿ ಬದಲಾದ್ಲ. ನನಗಿನ್ನು ಇಟ್ಟು ಕೆಟ್ಟ ತಾಪ ಆಗತೈತಿ ರಾಜುನ ಮ್ಯಾಲ. ಹೆಂಗಾರ ಮಾಡ್ ಅವು ಹುಡುಗರ್ ನೋಡ್ರ ಛೀ ಗಲೀಜ್ ಮೈ ಮ್ಯಾಗ ಬರ್ತಾರ ಒಟ್ಟ. ಆಕಿ ನೋಡ್ರ ಹಂಗ್ ಮಾಡು ಹಿಂಗ್ ಮಾಡು ಊಟ ಮಾಡು ಒಟ್ಟ ಸಿಂಪತಿ ತೋರ್ಸ್ಕೊತ ಬರ್ತಾಳ. ಇವ್ರನ್ನ ಹೆಂಗಾರ ಮಾಡಿ ನಾ ದೂರ ಮಾಡ್ಬೇಕ್ ಇವ್ರನ್ನ. ರಾಜುಗ್ ಏನಾರ ಹೇಳಿ ನಮ್ಮದ್ ನಾವ್ ಸಪ್ರೇಟ್ ಇಡೋದ್ ಪ್ಲಾನ್ ಮಾಡ್ಬೇಕ್. ಹಿಂಗಾದ್ರ ನನಗ ಸರಿ ಹೊಂದಂಗಿಲ್ಲ. ಇವ್ರನ್ನ ಕಂಡ್ರ ನನ್ ಮೈ ಎಲ್ಲ ಉರಿ ಆತತಿ.